ಹನ್ನೆರಡು ಸಾವಿರ ಎಕರೆ ಖರ್ಚು ಮಾಡಿದ್ರು ಗೊಂಜಾಳ ಹೆಂಗಾಗೈತ್ ನೋಡ್ರೋ ನನ್ ಜನ್ಮ. ಯಾರ ಈ ಕಡೆ ದಿಕ್ಕಿಲ್ದಂಗ ಆಗೈತ್ರೋ ನಮ್ಮಲ ರಾಯಬಾಗ ತಾಲೂಕದ. ಯಾರ್ ಮಾಡೋದು? ಪರಿಹಾರ ಕೊಡುವ ನನ್ ಗೊಂಜಾಳ ನೋಡ್ರೋ ಅದ.
ತಿಂಗಳು ಇಪ್ಪತ್ತು ದಿನ ನಾವು ಹಿಡಿತೇವ. ಹಾಲು ಹಿಡ್ದ ಕಾಯಿಪಲ್ಯ ಎಲ್ಲಾನು ಬತ್ತು. ನಮ್ಮನ್ನ ಹತ್ತು ದಿನ ನೀವು ಗೋರ್ಮೆಂಟ್ ಸರ್ಕಾರ ಹಿಡ್ಯಾಕ ನಮ್ಗೆ ಏನಾಗತೈತೆ? ನಾವ್ ಈ ದನ ಕರ ತೊಂದ್ ಎಲ್ಲಿ ಹೋಗುನು? ನಮಗೊಂದ ಗುಡಿ ಗುಂಡಾರದಾಗ ಎಲ್ಲಾರು ಊಟ ಮಾಡ್ಯಾವ, ಚಿಂಚಲಿ ಮಾಯಕನ ಗುಡಿಯಾಗ ಊಟ ಮಾಡ್ಯಾವ. ಈ ದಣಿಗೆ ಏನ್ ಹೇಳುದ್ ನಾವ? ದನ ತೋರ್ಸ್ಕೊಂಡ್ರ ಮೇವ್ ತಿನ್ನಂಗಿಲ್ಲ, ಈ ದಣಿಗೆ ಬೆಚ್ಚಗೆ ಬೇಕ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತ ರಾಜ್ಯದಾಗ ಭಾಳ ಮಳೆ ಆದ್ರೂ ತ್ರಾಸನ, ಮಳೆ ಆಗಲಿಲ್ಲ ಅಂದ್ರೂ ತ್ರಾಸನ. ಈ ತ್ರಾಸ ಬಹುತೇಕ ರೈತಾಪಿ ವರ್ಗಕ್ಕೆ ಆಗ್ತೈತೆ. ಮಳೆ ಆಗಲಿಲ್ಲ ಅಂದ್ರೆ ಈ ಮೇಡ್ ಭೂಮಿಯವ್ರಿಗೆ ಹಾಕಿದ ಬೆಳೆಗಳ ಬರುವುದಿಲ್ಲ. ಗೊಬ್ಬರ, ಬೀಜ, ಕಂಡಾಪಟ್ಟಿ ತುಟ್ಟಿ ಬೀಜಗಳ ಬಾದಾಗಿ ಹೋಗ್ತಾವೆ. ನಾವು ಏನು ನಿರೀಕ್ಷೆ ಮಾಡಿರ್ತೇವೆ ಅಷ್ಟು ಬೆಳೆ ಬರುವುದಿಲ್ಲ. ಮಳೆ ಆತಂದ್ರೆ ಈ ಹೊಳೆಸಾಲ ಈ ಸಲ ಅಂತೂ ಮುಗುಲ್ ಹರಿದ ಬೀಳತೈತೆ. ರಾಜ್ಯದ ಎಲ್ಲ ಡ್ಯಾಮ್ಗಳು ತುಂಬಿದಾವ. ಆ ಹೊಳೆಸಾಲದಾಗ ಏನು ಬೆಳೆಗಳು ಮಾಡಿದಾವೆಲ್ಲ ಖಾಲಿ ಕುಲ್ಲ ಕೊಳತು ಹೋದ್ವು ಈಗ. ಆಮೇಲೆ ಹೊಳೆಸಾಲದಾಗ ಇರುವಂಥ ಊರುಗಳ ಸುತ್ತಮುತ್ತ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡತ್ತಾರ. ಆ ಒಂದು ಈ ಬೆಳಗಾವಿ ಜಿಲ್ಲೆಯೊಳಗೆ ಇದ ಮಳೆ ಹೆಚ್ಚಾದಾಗ ದೊಡ್ಡ ಸಮಸ್ಯೆ. ಈವರೆಗೂ ಶಾಶ್ವತ ಪರಿಹಾರ ಕೊಟ್ಟೇ ಇಲ್ಲ. ಈ ದೊಡ್ಡ ದೊಡ್ಡ ನದಿಗಳ ಏನು ನಮ್ಮ ಜಿಲ್ಲಾದಾಗ ಹರಿತಾವಲ್ಲ, ಈ ನದಿ ನೀರು ಮ್ಯಾಲ ಬಂತಂದ್ರೆ ಮುಗ್ದ ಹೋತವ್ರ ಕತಿ. ಗುಡಿ ಗುಂಡಾರ ಹೊಡ್ಕೊಂಡು ಹೋಗ್ಬೇಕು. ಅಲ್ಲಿ ಬೆಳಕು ಹಾಕ್ಗುಡ್ದ ಇದ್ದ ಆ ಮನ್ಯಾಗ ಇದ್ದಂಥ ತಿನ್ನು ಕಾಳ ಕಡಿ ದನಕರ ಎಲ್ಲಾನು ತಗೊಂಡ ರಾತ್ರೋರಾತ್ರಿ ಎದ್ದ ಹೊರಗೆ ಬರಬೇಕು. ಗಂಜಿ ಕೇಂದ್ರ ಮಾಡ್ತಾರ. ಗಂಜಿ ಕೇಂದ್ರದಾಗ ಸರ್ಕಾರ ಎಷ್ಟರ ಮಟ್ಟಿಗೆ ಏನು ಮಾಡ್ತೈತಂತ ಅಲ್ಲಿ ಜನ ಏನು ಮಾತಾಡಿದಾರ ಕೇಳೋಕಿರ. ಆದ್ರೆ ಈ ದೇಶಕ್ಕೆ ಅನ್ನ ಹಾಕು ರೈತಗೆ ಯಾಕಪ್ಪ ತ್ರಾಸ? ಮಳೆ ಆಗ್ಲಿಲ್ಲ ಅಂದ್ರೂ ತ್ರಾಸ, ಮಳೆ ಆದ್ರೂ ತ್ರಾಸ. ಆದ್ರೆ ಒಟ್ಟಾರೆ ಒಂದು ಜನಸಾಮಾನ್ಯರ ಮಾತು ಏನಂದ್ರೆ, ಈ ಒಂದು ರಾಜ್ಯ ಸರ್ಕಾರ ನೀಡಿದಂಥ ಈ ಪರಿಹಾರದ ಹಣಗಳೆಲ್ಲ ರಾಜಕಾರಣಿಗಳು ಹಿಂದೆ ಮುಂದೆ ಸುತ್ತ ಅಡ್ಡಾಡೋರನ್ನ ತಗೋತಾರಂತ ಉದಾಹರಣೆನೂ ಹೇಳತ್ತಾರ. ಮಳಿ ಒಳಗೆ ಮಣಿ ಬಿದ್ದು ಅಂದ್ರೆ ಬೀಳ್ದಿದ್ರೂ ಆ ಮನಿಗಳ ಒಂದು ಪರಿಹಾರಧನ ತಗೊಂಡಟ್ಟು ಸಾಕಷ್ಟು ಉದಾಹರಣೆಗಳ ನಮ್ಮ ಜಿಲ್ಲೆಯೊಳಗೆ ತಾಲೂಕಿನೊಳಗೆ ಅದಾವಂತೂ ಜನ ಮಾತಾಡತೈತಿ. ಯಾಕಂದ್ರೆ ನಿಜವಾಗಿ ರೈತರಿಗೆ ಪರಿಹಾರ ಸಿಗ್ಬೇಕು. ಯಾಕಂದ್ರೆ ಪರಿಹಾರನೂ ಪೂರ್ಣ ಪ್ರಮಾಣದಾಗ ಕೊಡುವುದಿಲ್ಲ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಾವಿರ ಎರಡು ಮೂರು ಸಾವಿರ ರೂಪಾಯಿ ಸರ್ಕಾರದವ್ರು ಕೊಡ್ತಾರೆ. ಆದ್ರೆ ಒಟ್ಟಾರೆ ಸರ್ಕಾರಕ್ಕೆ ರೈತರ ಪರವಾಗಿ ಒಂದು ಮನವಿ ಮಾಡ್ಕೋತಾನೆ. ಯಾವ ರೈತರು ಅಲ್ದಿದ್ದ ಅವ್ರ ಮನಿಗಳು ಮುನಿಗೇನು ಬೀಳ್ತಿರ್ತಾವ, ಅವ್ರಿಗೂ ಕೊಡ್ರಿ. ಒಟ್ಟಾರೆ ಆ ಒಂದು ಈ ಪರಿಹಾರ ಕೊಡೋದ್ರೊಳಗೆ ಒಂದು ಪಕ್ಷಪಾತ ಮಾಡಕ್ಕೆ ಹೋಗ್ಬೇಡ್ರಿ ರಾಜಕಾರಣಿಗಳು. ಅವ್ನು ನನಗೆ ಓಟ್ ಹಾಕಿಲ್ಲ, ನಿನಗೆ ಓಟ್ ಹಾಕಿಲ್ಲ, ಅವ್ನು ನಮ್ಮ ವಿರೋಧ ಮಾಡಿದ ಅನ್ನಕ್ಕೆ ಹೋಗ್ಬೇಡ್ರಿ. ಮ್ಯಾಗಿನ ದೇವ್ರ ಮೆಚ್ಚುವುದಿಲ್ಲ. ಯಾವುದೇ ಒಂದು ಈ ಒಂದು ಭೀಕರ ಈ ಒಂದು ಪ್ರಭಾವದೊಳಗೆ ಯಾರಿಗೆ ತ್ರಾಸಾಗೈತ್ಲ ಅಂಥವ್ರಿಗೆ ಪರಿಹಾರ ಮುಟ್ಸೋ ನಿಟ್ಟಿನೊಳಗೆ ಅಲ್ಲಿಯ ಜಿಲ್ಲಾಡಳಿತ ಸನ್ನದ್ಧರಾಗ್ಬೇಕು. ಯಾಕಂದ್ರೆ ಇದಕ್ಕೆ ಶಾಶ್ವತ ಪರಿಹಾರನೂ ಹುಡುಕಬೇಕು. ಅಂದಾಗ ಮಾತ್ರ ಅಲ್ಲಿಯ ದಕ್ಷ ಅಧಿಕಾರಿಗಳು, ದಕ್ಷ ಪ್ರಾಮಾಣಿಕ ರಾಜಕಾರಣಿಗಳು ಅಣಿಸ್ಕೋತಾರೆ ನೀವು. ಅದಕ್ಕೆ ಒಟ್ಟಾರೆ ಈ ಮನೆ ಮಳೆರಾಯ ಮುನಿಸ್ಕೊಂಡಾನ, ಇನ್ನು ಸಾಕು ಮಾಡಪ್ಪ, ಏನ ತಪ್ಪು ಮಾಡಿದ್ರೆ ಹೊಟ್ಯಾಗ ಹಾಕೋ, ಒಟ್ಟಾರೆ ಈ ರಾಜ್ಯದ ದೇಶದ ಜನರನ್ನ ರಕ್ಷಣೆ ಮಾಡ. ಅದ್ರಾಗೂ ರೈತಿಗ ತ್ರಾಸ ಕೊಡಕ್ಕೆ ಹೋಗ್ಬೇಡ. ಅವ ಅನ್ನ ಹಾಕ್ತಾನೆ, ಅವನ ದನಕರುಗಳ, ಅವ ಅಲ್ಲಿ ರೈತ ಗೊಂಜಾಳ ಹಾಕಿದ ರೈತ ಮಾತಾಡಿದ್ ನೋಡಿ ಹೊಟ್ಯಾಗ ಕಸ್ವಿಸಿ ಆಗತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈಗ ನಮ್ಮನ್ನು ತೋರ್ಸ್ಲಿಕ್ಕೆ
ಹಾ.
ನಾ ಹನ್ನೆರಡು ಸಾವಿರ ಎಕರೆ ಖರ್ಚು ಮಾಡಿದ್ರು ಗೊಂಜಾಳ ಹೆಂಗಾಗೈತ್ ನೋಡು ನನ್ನ ಜನ್ಮ. ಯಾರ ಈ ಕಡೆ ದಿಕ್ಕಿಲ್ದಂಗ ಆಗಿದ್ರು ನಮ್ಮಲ. ಮೂರ್ ತಿಂಗಳು ಬರಗಾಲ ಬಿದ್ರ ಯಾವ ನೋಡ್ಲಿಲ್ಲ, ಮಳೆಗಾಲ ಬಂದ್ರು ಯಾವ ನೋಡ್ಬರ್ರು, ಯಾರ್ ಮಾಡುದು ನಮ್ಮ ಪರಿಸ್ಥಿತಿ? ನಮ್ ಯಾರು ಹೇಳೋರು ಕೇಳೋರು ಇಲ್ಲ ಆಗಿದಾರು. ಸೇಮ್ ಎಲ್ಲಿದ್ರು ಬಾರೋ ರಾಯಬಾಗ್ ತಾಲೂಕದ. ಯಾರ್ ಮಾಡುದು ಪರಿಹಾರ ಕೊಡು ಅನ್ನೋದು ಗೊಂಜಾಳ ನೋಡ್ರು ಅದ ನೋಡ್ರು.
ಸರ್ಕಾರ ತಂದ್ ಬರ್ದ್ ಬಂದ ಬರೇ ಏಳ್ರಿ ಏಳ್ರಿ ತನ ಅದಾರ. ಏಳ್ರಿ ಅಂದ್ರೆ ಎಲ್ಲಿ ಹೋಗುದ? ನಮ್ಗ್ ಜಾಗ ಇಲ್ಲ ಎಲ್ಲಿ ಹೋಗಾಕ. ಮತ್ತ ಈ ಕರ್ನಾಟಕ ಸರ್ಕಾರ ಹೇಳುದಂದ್ರೆ ನಿಮ್ಗ ಹನ್ನೊಂದ್ ತಿಂಗಳು ಇಪ್ಪತ್ತು ದಿನ ನಾವ್ ಹಿಡಿತೇವ. ಹಾಲ್ ಹಿಡ್ದ ಕಾಯಿಪಲ್ಯ ಎಲ್ಲಾನು ಬತ್ತು. ನಮ್ಮನ್ನ ಹತ್ತು ದಿನ ನೀವು ಗೋರ್ಮೆಂಟ್ ಸರ್ಕಾರ ಹಿಡ್ಯಾಕ ನಮ್ಗೆ ಏನಾಗತೈತೆ? ನಾವ್ ಈ ದನ ಕರ ತೊಂದ್ ಎಲ್ಲಿ ಹೋಗುನು? ನಮಗೊಂದ ಗುಡಿ ಗುಂಡಾರದಾಗ ಎಲ್ಲಾರು ಊಟ ಮಾಡ್ಯಾವ, ಚಿಂಚಲಿ ಮಾಯಕನ ಗುಡಿಯಾಗ ಊಟ ಮಾಡ್ಯಾವ. ಈ ದಣಿಗೆ ಏನ್ ಹೇಳುದ್ ನಾವ? ದನ ತೋರ್ಸ್ಕೊಂಡ್ರ ಮೇವ್ ತಿನ್ನಂಗಿಲ್ಲ, ಈ ದಣಿಗೆ ಬೆಚ್ಚಗೆ ಬೇಕ. ನೀವು ಒಂದ್ ಕಳ್ಕಳಿ ವಿನಂತಿ ನಮ್ಗ ಗೋರ್ಮೆಂಟ್ ಜಾಗದಾಗ ಜರ ಪತ್ರೆ ಶೆಡ್ ಬಡ್ಕೊಡ್ರಿ ನಮಗ. ನಿಮ್ ಕೈ ಮುಗಿದ್ ನಾವ್ ಕೇಳ್ಕೊಂಡ್ರೆ ಇದೇ ತುಟ್ಟಿ ದನ ಅದಾವ ನಮ್ಮ, ಲಾಕ ದಿಡ್ದಿದ್ ಲಾಕದು ದನ ಅದಾವ. ಒಂದ್ ಜನ ಮಳೆ ನಿಂತು ಅಂದ್ರೆ ಏನ್ ಪರಿಸ್ಥಿತಿ ಆಗತೈತೆ? ನೀವ ನಮ್ಗೇನ್ ಪರಿಹಾರ ಕೊಡೋರ್ರಿ? ಪೈಲೆ ನಿಮ್ಗೆ ಗೌರ್ಮೆಂಟ್ ಕಡೆ ರಾಕಿಲ್ಲ ಆಗೈತೆ. ನಮ್ಮನ್ನ ಇದೊಂದು ಕೇಳಿ ನಿಮ್ಗೆ ವಿನಂತಿ ಮಾಡಿ ಹೇಳ್ತೇನ.